ಹಲೋ ಹಲೋ ಯಾರು ಹೇಳಿ?
ಹಲೋ, ಈಗ ನಾವು ಸ್ಪಂದನ ಫೈನಾನ್ಸ್ ಇಂದ ನೂರ ಇಪ್ಪತ್ತು ರೂಪಾಯಿ ಹಾಕಿದ್ರಾ?
ಕಳಿಸ್ತೀನಿ ಅಂತ ಹೇಳಿದ್ನಲ್ಲ.
ಯಾರಿಗೆ ಕಳಿಸ್ತೀರಿ?
ಯಾರು ಕಳಿಸ್ಬೇಕು?
ಅವ್ರು ಚಂದ್ರ ಅವ್ರ ಮೊಬೈಲ್ಗೆ ಹಾಕ್ಬಿಡಿ.
ಹಾಂ ಸರಿ ಆಯಿತು,
ಎಷ್ಟೊತ್ತಿಗೆ ಹಾಕ್ಕೊಡ್ತೀರಿ?
ಹಾಕ್ಕೊಡ್ತೀನಿ ಅಂತ ಹೇಳಿದ್ನಲ್ಲ ಬಿಡ್ರಿ. ಇನ್ನೂರ ಇಪ್ಪತ್ತು ರೂಪಾಯಿ ತಾನೇ?
ಅಲ್ಲ, ಇಲ್ಲಿ ಪೇಮೆಂಟ್ ಎಂಟ್ರಿ ಮಾಡ್ಬೇಕು ಅದಕ್ಕೆ.
ಹಾಂ ಮಾಡಿ ಆಯಿತು.
ಅರ್ಧಂಬರ್ಧ ಅಲ್ಲ ಸರ್, ಅರ್ಧಂಬರ್ಧ ಎಂಟ್ರಿ ಮಾಡೋಕ್ಕಾಗಲ್ಲ, ಕೊಟ್ಮೇಲೆ ಪೂರ್ತಿ ಮಾಡ್ಬೇಕಲ್ವಾ?
ಎಲ್ಲಿ ಅರ್ಧಂಬರ್ಧ? ನೂರ ಇಪ್ಪತ್ತು ರೂಪಾಯಿ ಅರ್ಧಂಬರ್ಧನಾ?
ಅದೇ ನೂರ ಇಪ್ಪತ್ತು ರೂಪಾಯಿ ಪೇಮೆಂಟ್ ಪೂರ್ತಿ ಕೊಟ್ಟಿಲ್ಲ ಅಂದ್ರೆ ಹೆಂಗ್ ಪೇ ಎಂಟ್ರಿ ಮಾಡೋಕ್ಕಾಗ್ತದೆ?
ಆಯ್ತು, ಕೊಟ್ಮೇಲೆ ಮಾಡ್ರಂತ ಬಿಡಿ ಹೋಲಿ.
ಹ್ಞೂ, ಅವ್ರಿಗೆ ಹಾಕ್ಬಿಟ್ಟು ಫೋನ್ ಮಾಡಿ.
ಹಾಂ, ನಾನು ಕೊಟ್ಮೇಲೆ ಮಾಡ್ತೀನಿ, ಫೋನ್ ಮಾಡ್ತೀನಿ, ಆವಾಗ ಮಾಡಿ.
ಹಾಂ, ಅದೇ ಅವ್ರಿಗೆ ಫೋ ಇದು ಮಾಡ್ಬಿಟ್ಟು ಫೋನ್ ಮಾಡಿ.
ಹಾಂ, ಅದಕ್ಕೆ ನಿಮ್ಗೆ ನೂರ ಇಪ್ಪತ್ತು ರೂಪಾಯಿಗೆ ನಿಮಗೆ ಪೇಮೆಂಟ್ ಹಾಕ್ಬಿಟ್ಟು ಮಾಡಿ ಇಸ್ಕೊಳ್ಳಿ ನಾಳೆ.
ಏ ಹಂಗಾಗಲ್ಲ ಸರ್.
ಏಕೆ?
ನಾವ್ಯಾಕೆ ನಾವು ಹಾಕಕ್ಕಾಯ್ತದ?
ಮತ್ತು ನಾಳೆ ಇಸ್ಕೊಂಬಾಯ್ತಲ್ಲ, ಮತ್ತೆ ಅರ್ಧ ಯಾಕೆ ಇದು ನೂರ ಇಪ್ಪತ್ತು ರೂಪಾಯಿ ಕಮ್ಮಿ ಯಾಕೆ ಇಸ್ಕೊಂಡೋದ್ರಿ ಮತ್ತೆ?
ನಾಳೆ ಅಲ್ಲ, ನಾಳೆ ಹೆಂಗ್ ಈಸ್ಕೊಳಕಾಯ್ತದೆ? ಪೇಮೆಂಟ್ ಅವತ್ತೇ ಕಟ್ಸ್ಕೋಬೇಕಿದ್ದವರು ಇಲ್ಲಿ ಗಂಟ ಬಿಟ್ಟಿರೋದೇ ಹೆಚ್ಚು.
ಹೌದಾ? ಮುಂದಿನ ಸರಿ ಲೇಟ್ ಆದರೆ ಏನು ಮಾಡ್ತೀರಿ?
ಹೌದು, ಮುಂದಿನ ಸಲ ಯಾಕೆ ಲೇಟ್ ಆಗುತ್ತೆ?
ಅಲ್ಲ, ಆದರೆ ಇನ್ ಕೇಸು
ಮಾಮೂಲಿ ಅಲ್ಲ, ಲೇಟ್ ಪೇಮೆಂಟ್ ಲೇಟ್ ಪೇಮೆಂಟ್ ಆಗುತ್ತೆ.
ಆಗಲಿ ಬಿಡಿ, ನಮಗೆ ತಾನೇ ಆಗೋದು.
ಮಾಮೂಲಿ ನಿಮ್ದು ಏನು ಡೇಟ್ ಐತೋ ಆ ಡೇಟಿಗೆ ಕಟ್ಕೊಡಿ.
ಅಲ್ಲ, ಒಂದೆರಡು ದಿನ ಲೇಟ್ ಆಗ್ಬೋದಪ್ಪ, ಇಲ್ಲ ಮುಂದೆ ಕಟ್ಬೋದು.
ಏ ಆಯ್ತು, ಇವಾಗ ಆಯ್ತು ಕಟ್ಟಿ, ಮುಂದೆಗೆ ಕಟ್ಟಿದ್ರು ಪರವಾಗಿಲ್ಲ, ಒಂದ್ ದಿನ ಲೇಟಾಗಿ ಕಟ್ಟಿದ್ರು ನಾ ಪೂರ್ತಿ ಅಮೌಂಟ್ ಕೊಡ್ಬೇಕಲ್ವಾ? ಈಗ ನೂರ ಇಪ್ಪತ್ತು ರೂಪಾಯಿ ನಾವು ಕೈಯಿಂದ ಹಾಕಕ್ಕಾಯ್ತದಾ?
ಆಯಿತು, ಹಾಕ್ಬಿಡಿ ಈಗ, ಹಂಗೆ ಇಟ್ಟಿರಿ ಹೋಗ್ಲಿ.
ಅದನ್ನೇ ಹೇಳ್ತಿರೋದು ಅವ್ರಿಗೆ.
ಹಾಂ,
ಫೋನ್ ಅವ್ರು ಕಳಿಸ್ಬಿಟ್ಟು ನನಗೆ ಫೋನ್ ಮಾಡಿ, ಆಮೇಲೆ ಎಂಟ್ರಿ ಮಾಡ್ತೀವಿ.
ಅಲ್ಲ ರೀ, ನೀವು ಕಸ್ಟಮರ್ ಹತ್ರ ನೂರ ಇಪ್ಪತ್ತು ರೂಪಾಯಿನ ಹಾಕ್ಬಿಟ್ಟು ನೀವು ದುಡ್ಡು ಇಸ್ಕೊಳಕ್ಕಾಗಿಲ್ಲ ಅಂದಮೇಲೆ ಯಾವ ಸೀಮೆ ಫೈನಾನ್ಸ್ ನಡೆಸ್ತೀರಿ ನೀವು?
ಎಲ್ಲಿ ನಾವ್ ಯಾಕ್ರೆ ಹಾಕಣ?
ಹಾಂ, ಮತ್ತೆ ನೀವು ಪೂರ್ತಿನೇ ನಾಳೆ ಇಸ್ಕೊಂಬಾಯ್ತಲ್ಲ, ನೂರ ಇಪ್ಪತ್ತು ರೂಪಾಯಿ ಶಾರ್ಟೇಜ್ ಇತ್ತು ಅಂದಮೇಲೆ.
ನಾವ್ ಯಾಕೆ ಹಾಕೋಣ? ಅಲ್ಲ, ನಮ್ನ ಹಾಕಿ ಅಂದ್ರೆ ನಾ ನಮ್ನ ಹಾಕಿ ಅಂತ ಹೇಳ್ತಾ ಇದ್ದೀರಲ್ಲ, ನಾವ್ ಯಾಕೆ ಹಾಕೋಣ?
ಅಲ್ಲ, ನಾವು ನಿಮಗೆ ಒಂದಿನ ಮುಂದೆ ಕೊಟ್ರೆ ಇಸ್ಕೊತೀರಿ, ಒಂದಿನ ಲೇಟಾಗಿ ಕೊಟ್ರೆ ಇಸ್ಕೊಳ್ಳಲ್ಲ. ನೂರ ಇಪ್ಪತ್ತು ರೂಪಾಯಿ
ಸರಿ ಸರ್, ಆಯ್ತು. ಈಗ ಲೇಟ್ ನೀವು ಆನ್ ಟೈಮ್ ಅವತ್ತು ನಿಮ್ ಡೇಟ್ ಏನೈತೆ ಆ ಡೇಟ್ ಕಟ್ಟಿದ್ರ ಲೇಟಾಗಿ ತಾನೇ ಕಟ್ಟಿರೋದು.
ಅಲ್ಲ ರೀ, ನಮಗೆಲ್ಲ ಗೊತ್ತು. ಕೇಳಿ ಒಂದು ನಿಮಿಷ, ನೀವು ಹೊಸಬ್ರ ಇಲ್ಲಿಗೆ?
ಹಾ ಹೌದು, ನಾವು ಹೊಸಬ್ರೇನೆ.
ಹಾಂ, ಬೇರೆ ಕಡೆ ಎಲ್ಲಿದ್ರಿ?
ಬೇರೆ ಕಡೆ ಬೇರೆ ಫೈನಾನ್ಸ್ ಅಲ್ಲಿ ಮಾಡ್ತಿದ್ದೆ ಹೇಳಿ.
ಹಾಂ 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 ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಹಾಕ್ಬಿಟ್ಟು ಕಟ್ಬಿಟ್ಟು ಬಂದು ಇಸ್ಕೊಳ್ಳಿ.
ಹ್ಮ್.
ಗ್ರಾಹಕರಿಗೆ ಅಷ್ಟು ಮಾಡೋಕ್ಕಾಗಲ್ಲ ನೀವು?
ಹಾ, ಇವ್ರಿಗೆ ಚಂದ್ರೂರ್ಗೆ ಹೇಳಿ ಫೋನ್ ಮಾಡ್ಬಿಟ್ಟು. ಅದ್ ನಮ್ಗೆ ಗೊತ್ತಿಲ್ಲ.
ಅಲ್ಲಲ್ಲ, ನಾನು ಹೇಳಿದಲ್ಲ ರೀ, ನೀವು ತಾನೇ ಕಲೆಕ್ಷನ್ಗೆ ಬಂದಿರೋದು.
ಅಲ್ಲ ಅಲ್ಲ, ನಾವ್ ನಾವ್ ಕಲೆಕ್ಷನ್ ಬರ್ತಾ ಇದೀವಿ, ಬಟ್ ನಾವ್ ಮಾಡಿರ್ತಾರ ನಾವ್ ಯಾವ್ದು ನಾವ್ ಕೈಯಿಂದ ಹಾಕಿಲ್ಲ, ಎಲ್ಲ ಆನ್ ಟೈಮ್ ಪೇಮೆಂಟ್ ಮಾಡಿಸಿರೋದು.
ಹಾಂ, ಕೈಯಿಂದ ಹಾಕ್ಬಿಡಿ ರೀ ನೀವು. ಕೇಳಿ, ನಮ್ಮ ಅಕೌಂಟಲ್ಲಿ ನೂರ ಇಪ್ಪತ್ತು ರೂಪಾಯಿ ಬ್ಯಾಲೆನ್ಸ್ ಇದೆಯಲ್ಲ, ಹಂಗೆ ಬಿಟ್ಬಿಡಿ ಓಲಿ, ಬಾಕಿ ಕಟ್ಕೊಳ್ತೀವಿ ನಾವೇ.
ಹಾ, ಏನ್ ಬಿಟ್ಬಿಡಿ? ಏನ್ ಬಿಟ್ಬಿಡಿ?
ನೂರ ಇಪ್ಪತ್ತು ರೂಪಾಯಿನಾ ನಾವೇ ಬ್ಯಾಲೆನ್ಸ್ ಕಟ್ಕೊತೀವಿ, ಹಂಗೆ ಬಿಟ್ಬಿಡಿ ಹಾಗಾರೆ.
ಹಾ, ನೀವೇನು ಎಷ್ಟು ಕೊಟ್ಟಿದ್ರೆ ಅಷ್ಟು ಎಂಟ್ರಿ ಮಾಡ್ತೀವಿ ಅಷ್ಟೇ.
ಹಾಂ, ಎಂಟ್ರಿ ಮಾಡಿ ಮತ್ತೆ.
ಹ್ಮ್, ಅವ್ರಿಗೆ ಫೋನ್ ಮಾಡ್ಬಿಟ್ಟು ಇದು ಮಾಡ್ಬಿಟ್ಟು ಮಾಡಿ.
ಆಯಿತು. ಯಾರಿಗೆ? ನೂರ ಇಪ್ಪತ್ತು ರೂಪಾಯಿಗೆ ಅವ್ರಿಗೆ ಫೋನ್ ಮಾಡಲಾ?
ಆ ಚಂದ್ರು ಚಂದ್ರು ಅವ್ರಿಗೆ, ಇವ್ರಿಗೆ ಅವ್ರೆ ನಿಮ್ ಮನೆಯವ್ರಿಗೆಲ್ಲ, ಚಂದ್ರು ಅವ್ರಿಗೆ ಹೋದ್ ಸಲ ಕಲೆಕ್ಷನ್ ಬರ್ತಿದ್ರಲ್ಲ.
ಅವರೆಲ್ಲ ಹೋಗೋರು ಅವ್ರು ಹೊರಗಡೆ. ಅಲ್ಲ, ನೀವು ಚಂದ್ರ ಅವ್ರಿಗೆ ಕಣ್ರಿ ಹೇಳ್ತಾ ಇರೋದು.
ಯಾರು ಈಗ ಲೋನ್ ಅಮೌಂಟ್ ಯಾರು ಕೊಟ್ಟಿರೋದು ನಮಗೆ?
ಹ್ಞೂ, ಏನು ಹೇಳ್ತು?
ಲೋನ್ ಅಮೌಂಟ್ ಲೋನ್ ಲೋನ್ ಕೊಡ್ಸಿದ್ರು ಯಾರು ನಮಗೆ?
ಲೋನ್ ಕೊಡ್ಸಿರೋದು ಗೊತ್ತಿಲ್ಲ.
ಮತ್ತೆ ಹೆಂಗೆ ಈಗ ನೀವು ಹೊಸಬ್ರು ಕೇಳ್ರಿ, ನೀವು ಹೊಸಬ್ರು ನಮ್ಮ ಮನೆಗೆ ಬಂದ್ರಿ, ಅಮೌಂಟ್ ಕೊಟ್ಟು ಕಳ್ಸಿದ್ವಿ ಆಯ್ತಾ.
ನಾನು ಕಲೆಕ್ಷನ್ ಇತ್ತು, ನಾನು ಕಲೆಕ್ಷನ್ ಮಾಡ್ಕೊ ಬನ್ನಿ ಅಂತ ಹೇಳಿದ್ರು. ಹಾಂ. ಹ್ಞೂ ಹ್ಞೂ.
ನೀವೆಲ್ಲ ಅಂತ ನಮ್ಗೆ ಏನನ್ನ ಗೊತ್ತಾಗೋದು ಹೆಂಗೆ? ನೀವೇ ಅಂತ ಗೊತ್ತಾಗೋದು ಹೆಂಗೆ?
ಈಗ ಅಲ್ಲೇ ಫೋನ್ ಮಾಡಿ ಕೊಟ್ಟಿರ್ಲಿಲ್ವ ಅವ್ರಿಗೆ?
ಅಲ್ಲ, ಅದು ಅದೇನೆ ನಿಮ್ಮ ಅನುಕೂಲಕ್ಕೆ ನೀವು ಮಾಡ್ತೀರಿ, ಅಲ್ಲೇ ಫೋನ್ ಮಾಡಿಕೊಟ್ರಿ. ಅದೇ ಥರ ನೀವು ಅಡ್ಜಸ್ಟ್ ಮಾಡಿ ಇಸ್ಕೊಂಬೇಕು ತಾನೆ ನೂರ ಇಪ್ಪತ್ತು ರೂಪಾಯಿನ?
ಹಾಂ. ಅಲ್ಲ ಸರ್, ನೀವು ಮತ್ತೆ ನೀವು ಕೈಯಿಂದ ಹಾಕಿ ಅಂದ್ರೆ ನಾವ್ಯಾಕೆ ಕೈಯಿಂದ ಹಾಕೋಣ?
ಕೈಯಿಂದ ಹಾಕ್ಬೇಡ್ರಿ, ಅಲ್ಲೇ ಇಟ್ಟ ನಮ್ದೇನಿದೆ ಅದು ಬ್ಯಾಲೆನ್ಸ್ ಅಮೌಂಟ್ಗೆ ಹಾಕ್ರಿ.
ಏನ್ ಬ್ಯಾಲೆನ್ಸ್ ಅಮೌಂಟ್ಗೆ? ಅಲ್ಲ, ನೀವು ಕೈ ಹಾಕಿ ನಮ್ಮನ್ನ ಅಂತ ಅಂದ್ರ.
ಹಾಂ
ಹಲೋ
ಹೇಳಿ
ಸರ್, ಇದೆ ಹೇಳಿದ್ರೆ ಹೆಂಗೆ? ಎಂಟ್ರಿನೂ ಮಾಡಿಸ್ಕೊಬಿಟ್ಟು ನೀವು ಕೈಯಿಂದ ಹಾಕಿ ಅಂತಂದ್ರೆ ನಾವೆಲ್ಲಿಂದ ಹಾಕುವ? ಹತ್ತು ರೂಪಾಯಿ
ರೀ, ನೀವು ಕೈಯಿಂದ ಹಾಕ್ಬೇಡ್ರಿ, ನಮ್ಮ ಅಕೌಂಟಲ್ಲೇ ಅಲ್ಲೇ ಪೆಂಡಿಂಗ್ ಇಡ್ಸ್ರಿ ಅದನ್ನ.
ಪೆಂಡಿಂಗ್ ಅಂತ ಹಂಗೆ ಇರ್ಸಕ್ಕಾಗಲ್ಲ ಸರ್. ನೀವು ಏನಿರ್ತದೆ ಇ ಎಮ್ ಐ ಅಮೌಂಟು ಅಷ್ಟು ಕಟ್ಟಬೇಕು.
ಯಾಕೆ? ಹಾಂ,
ಅಲ್ಲಿ ಸ್ಟಾರ್ಟಿಂಗ್ ಹೇಳಿಲ್ವಾ ನಿಮಗೆ,
ಏನಂತ?
ಇಷ್ಟು ತಿಂಗ ತಿಂಗ ಇಷ್ಟು ಕಟ್ಟಬೇಕು ಅಂತ ಅಂದ್ಬಿಟ್ಟು ನಿಮಗೆ?
ನಾವು ಕಟ್ಟಿಲ್ವಾ?
ಅಲ್ಲಿ ಕಟ್ಟೋದು ಬಿಡೋದು second sir. E M I ಐತೆ ಅಂದಮೇಲೆ ತಿಂಗ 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 ಅಂದಮೇಲೆ ತಿಂಗ ತಿಂಗ ಕರೆಕ್ಟಾಗಿ ಅದೇ ಅಮೌಂಟ್ ಕಟ್ಬೇಕು ಸರ್.
ಅಲ್ಲ, ಕಟ್ಟೋದು ಬಿಡು ಸೆಕೆಂಡ್ರಿ ಅಂದಮೇಲೆ ಕೇಳ್ರಿ ಇಲ್ಲಿ
ಹಿಂಗೆ ಕೊರೆ ಕೊಟ್ಬಿಟ್ಟು ನೀವು ಈ ಥರ ಮಾಡಿದ್ರೆ ಇನ್ನು ನೂರ ಇಪ್ಪತ್ತು ರೂಪಾಯಿ
ಎಷ್ಟು ಕೊರ ಕೊಟ್ಟಿದ್ದೀನಿ? ಹಾಂ, ನೂರ ಇಪ್ಪತ್ತು ರೂಪಾಯಿಗೆ ನಿಮಗೆ ಈಗ ನಮ್ಮದು ಕಳೆದ ಸರಿ ಎಲ್ಲ ಕಟ್ಟಿರೋದೆಲ್ಲ ಎಷ್ಟು ವರ್ಷದಿಂದ ಕಟ್ಟಿರೋದೆಲ್ಲ ಹಾಗೇನೆ ಲೆಕ್ಕಕ್ಕಿಲ್ವಾ?
ಅದು ಲೆಕ್ಕಕ್ಕಂತಲ್ಲ ಸರ್. ಹತ್ತು ರೂಪಾಯಿ ಹತ್ತು ರೂಪಾಯಿ ಉಟ್ ಹತ್ತು ರೂಪಾಯಿ ಸರ್ ಕೇಳ್ರಿ ಇಲ್ಲಿ, ಹತ್ತು ರೂಪಾಯಿ ಉಳಿದ್ರು ಹತ್ತು ರೂಪಾಯಿ ನೀವು ಕಳಿಸ್ಬೇಕು ಸರ್.
ಅನ್ ಅಲ್ಲ ರೀ, ಅನ್ ಕೇಳ್ರಿ, ಗ್ರಾಹಕರ ಮೇಲೆ ಕೇಳ್ರಿ.
ಹತ್ತು ರೂಪಾಯಿ ಕಳ್ಸಿದ್ಮೇಲೆ ನಾವು ಎಂಟ್ರಿ ಮಾಡೋಕ್ಕಾಗೋದು.
ಆಯ್ತು, ಅವಾಗಲೇ ಎಂಟ್ರಿ ಮಾಡೋಣ ಬಿಡಿ, ನಾನು ಕಳ್ಸಿದ ಮೇಲೆ ಎಂಟ್ರಿ ಮಾಡೋಣ ಬಿಡಿ, ಹಂಗೆ ಇಟ್ಕೊಳ್ಳಿ ದುಡ್ಡನ್ನ.
ಕೊರೆ ಕೊರೆ ಅಂತ ಈಗ ಕಳ್ಸೋಕ್ಕಾಗಲ್ಲ.
ಹ್ಞೂ,
ಈಗ ಯಾವಾಗ ಕಳಿಸ್ತೀರಾ?
ಕಳಿಸ್ಕೊಡ್ತೀನಿ. ನೂರ ಇಪ್ಪತ್ತು ರೂಪಾಯಿ ಯಾಕೆ ಇಷ್ಟೊಂದು ಟಾರ್ಚರ್ ಕೊಡ್ತಾ ಇದ್ರಿ
ಅಲ್ಲ ಸರ್, ಹೇಳಿದ್ ನೀವೇ ಕಳಿಸ್ತೀನಿ ಅಂದ್ರಲ್ಲ ಹನ್ನೆರಡು ಗಂಟೆಗೆ.
ರೇ? ನಾ ಕಳಿಸ್ತೀನಿ ಅಂತ ಹೇಳಿ ಎಷ್ಟೊತ್ತಾಯ್ತು ನಿಮಗೆ? ನೀವು ಬಂದಿದ್ದು ಯಾವಾಗ ಮನೆ ಹತ್ರ?
ಮನೆ ಹತ್ರ ಬೆಳಿಗ್ಗೆ ಬಂದಿದ್ದು ನಾವು.
ಎಷ್ಟು ಗಂಟೆಲಿ?
ಎಷ್ಟು ಎಷ್ಟು ಗಂಟೆಲಿ? ಒಂಬತ್ತು ಒಂಬತ್ತುವರೆಲಿ.
ಇಲ್ಲಿ ಒಂಬತ್ತುವರೆಲ್ಲಿ ಬಂದ್ರಿ ನೀವು, ಹತ್ತು ಗಂಟೆ ಮೇಲೆ ಬಂದಿದ್ದಲ್ವಾ?
ಹತ್ತು ಗಂಟೆಲಿ ನಾವು ಆಫೀಸ್ ಹತ್ರನೇ ಬಂದಿದ್ದು
ಹಾಂ, ಆಗಲೇ ಬಂದಿರಿ ಒಂಬತ್ತುವರೆಗೆ. ನಾನು ಏನು ಹೇಳಿದೆ, ಕಳಿಸ್ಕೊಡ್ತೀನಿ ಬಿಡ್ರಿ ಇವತ್ತು ಅಂತ ಹೇಳಿಲ್ವಲ್ರಿ ನಿಮಗೆ? ಆಗಲೇ ಹನ್ನೊಂದುವರೆ ಆಯ್ತು, ಆಗಲೇ ಫೋನ್ ಮಾಡಿದ್ರಿ.
ಸರ್. ನೀವು ಕಳ್ಸಿದ್ಮೇಲೆ ನಾವು ಎಂಟ್ರಿ ಮಾಡೋದು, ಅದಕ್ಕೆ ನಾನು ನಿಮ್ಗೆ
ಎಂಟ್ರಿ ಮಾಡಲೇ ಬಿಡ ಬಿಡಿ, ನಾ ಕಳ್ಸಿದ ಮೇಲೆ ಮಾಡಿ. ಯಾಕೆ ಇಷ್ಟೊಂದು ತೊಂದರೆ ಕೊಡ್ತೀರಿ ನೂರ ಇಪ್ಪತ್ತು ರೂಪಾಯಿ ಗ್ರಾಹಕರಿಗೆ?
ಸರಿ, ನೀವು ಕಳ್ಸಿದ್ಮೇಲೆ ನಾವು ಎಂಟ್ರಿ ಮಾಡೋದು ಹೇಳ್ಬಿಡಿ ಅವ್ರಿಗೆ.
ಅಲ್ಲ ರೀ, ಇದಕ್ಕೆ ಕಣ್ರಿ ಮೈಕ್ರೋ ಫೈನಾನ್ಸ್ಗಳು ಜನ ಉಗ್ಯೋದು ಯಾಕೆ ಹೇಳಿ? ಇದಕ್ಕೇನೆ
ಅಲ್ಲ ಸರ್, ತಗೊಳ್ಳುವಾಗಲೇ ಹಂಗೆ ಹೇಳಿರ್ತೀವಿ, ತಗೊಳ್ಳುವಾಗಲೂ ನೀವು ಯೋಚನೆ ಮಾಡಬೇಕು.
ರೇ. ತಗೊಂಡ್ಮೇಲೆ ನಾವೇ ಕಟ್ತಾ ಇರೋದ್ ಕಣ್ರಿ ಹತ್ತು ವರ್ಷದಿಂದ. ಕೇಳ್ರಿ ಇಲ್ಲಿ, ನಾವೇ ಹತ್ತು ವರ್ಷದಿಂದ ಕಟ್ತಾರ, ತಗೊಂಡಿರೋದಕ್ಕೆ ಕಟ್ತಾ ಇರೋದು.
ಹತ್ತು ವರ್ಷದ್ದು ಹತ್ತು ವರ್ಷ ಹದಿನೈದು ವರ್ಷ ಆ ಪ್ರಶ್ನೆ ಬರಲ್ಲ ಸರ್. ನೀವು ಕರ್ಕೊಂಡ್ಮೇಲೆ ಕರೆಕ್ಟಾಗಿ ಆ ಟೈಮ್ಗೆ ಇದು ಮಾಡಬೇಕು.
ಆ
ನೀವು ಇಷ್ಟು ದಿನ ಟೈಮು ತಕೊಂಡು ಈಗ ಡೇಟ್ ಇರೋದು ನಿಮ್ದು ಆರನೇ ತಾರೀಕು, ನೀವು ಕಟ್ತಾ ಇರೋದು ನೋಡು ಇವತ್ತೆಷ್ಟು, ಹದಿನೇಳನೇ ತಾರೀಕು.
ಏನ? ಹ್ಞೂ ಹ್ಞೂ ಎಷ್ಟು
ಹನ್ನೊಂದು ದಿವಸ ಯಾರು ಟೈಮ್ ಕೊಡ್ತಾರ ಮೈಕ್ರೋ ಫೈನಾನ್ಸ್ ಇದರಲ್ಲಿ?
ಮುಂದೆ ಕಟ್ ಕೇಳ್ರಿ ಇಲ್ಲಿ, ನಾನೇನು ಗೊತ್ತಿಲ್ದೇನೆ ಬಂದಿಲ್ಲ ನಾನು. ಕೇಳ್ರಿ ಒಂದ್ ನಿಮಿಷ.
ಹಾಂ ಹಾಂ,
ಈಗ ನಾವು ಮುಂದಾಗ ಒಂದ್ ಎರಡು ದಿನ ಕಟ್ರೆ ಈ ಅವಾಗೇನಂತೀರಿ?
ಅದು ಮುಂದೆ ಪೇಮೆಂಟ್ ಮಾಡ್ಕೊ, ಅಡ್ವಾನ್ಸ್ ಪೇಮೆಂಟ್ ಮಾಡ್ಕೋಬೋದು ಸರ್, ಅದ್ರಲ್ಲಿ ಏನಿದ್ದಿಲ್ಲ.
ಹಾ, ಮತ್ತೆ ಹಾ ನೀವು ಯಾರು ಗೊತ್ತಾಗಿಲ್ಲ ಮಾತಾಡ್ತಿರೋದು.
ಒಟ್ನಲ್ಲಿ ಲೇಟಾಗಿ ಇದು ಮಾಡಬಾರ್ದು, ನಮಗೂ ಮೇಲ್ಗಡೆಯಿಂದ ಪ್ರೆಷರ್ ಬರ್ತದೆ ಯಾಕೆ ಕಟ್ಕೊಂಡಿಲ್ಲ ಅಂತ.
ಒಂದ್ ನಿಮಿಷ ಕೇಳಿ, ನೂರ ಇಪ್ಪತ್ತು ರೂಪಾಯಿಗೆ ಮೇಲ್ಗಡೆ ಪ್ರೆಷರ್ ಬರ್ತೀರೇನ್ರಿ? ಬರ್ತೀನಿ ನಿಮ್ಮ ಆಫೀಸ್ ಹತ್ರ ಮಾತಾಡ್ತೀನಿ.
ಹ್ಞೂ, ಅದು
ಯಾರು ಹೇಳಿ ನೀವು?
ನಾವು ಹೊಸಬ್ರು ಬನ್ನಿ ಅದಕ್ಕೇನಲ್ಲಿ ಮಧು ಅಂತ.
ಹೊಸಬ್ರು ಏನಾಗಿದ್ರಲ್ಲಿ?
ಟಿ ಸಿ ಅಂತ ಕಣ.
ಟಿ ಸಿ ಅಂದ್ರೆ?
ಟ್ರೈನಿ ಕ್ರೆಡಿಟ್ ಆಫೀಸರ್ ಅಂತ.
ಓಕೆ ಓಕೆ ಅಲ್ಲ, ನಿಮ್ ನೂರ ಇಪ್ಪತ್ತು ರೂಪಾಯಿನ ಕಸ್ಟಮರ್ ಹತ್ರ ನೀವು ಅಡ್ಜಸ್ಟ್ ಮಾಡಕ್ ಹಾಕಿಲ್ಲ ಅಂದ್ರೆ ಹೆಂಗ್ರಿ ಫೈನಾನ್ಸ್ ಮಾಡ್ತೀರಿ ನೀವು?
ಕಸ್ಟಮರ್ ಹತ್ರ ಇದೊಳ ಸರಿ ಸರ್, ನಾವ್ ಯಾಕೆ ಅಡ್ಜಸ್ಟ್ ಮಾಡಾಕುವಣ್ಣ?
ಹಾ, ಅಲ್ಲ ರೀ, ಕಸ್ಟಮರ್ ಕೇಳ್ರಿ ಇಲ್ಲಿ, ಕಸ್ಟಮರ್ ಲೋನ್ ಅಮೌಂಟ್ ಅಲ್ಲಿ ನಿಮ್ ಕಮಿಷನ್ ಬರ್ತದೆ, ಅವಾಗ ಮಾತ್ರ ಬಂದು ಆ, ತಗೊಳ್ಳಿ ಅಂತ ಹೇಳ್ತೀರಿ. ನೂರ ಇಪ್ಪತ್ತು ರೂಪಾಯಿ ಮಾನವೀಯತೆಯಿಂದ ನೂರ ಇಪ್ಪತ್ತು ರೂಪಾಯಿ ಹಾಕ್ಬಿಟ್ಟು ಆಯ್ತು ಇಸ್ಕೊತಿ ಬಿಡಿ ಅವ್ರ ಹತ್ರ ಅಂತ.
ಅಲ್ಲ, ನಾವೀಗ ಹೊಸ ಅದಂಗೆ ಚಂದ್ರ ಅವ್ರಿಗೆ ಫೋನ್ ಮಾಡಿ ಮಾಡ್ತೀನಿ ರೀ ಅವ್ರಿಗೆ.
ಗೊ- ಚಂದ್ರು ಅವ್ರ ಕೇಳ್ರಿ, ನೀವು ಮಾಡ್ರಿ ಚಂದ್ರು ಅವ್ರಿಗೆ.
ಅದಂಗ್ ನೂರ ಇಪ್ಪತ್ತು ರೂಪಾಯಿ ನಾವ್ ನಾವ್ಯಾಕೆ ಇದಾಕುವ?
ಹ್ಮ್. ಹಾ, ನೀವ್ ಹಾಕ್ಬೇಡ್ರಿ, ಪೆಂಡಿಂಗ್ ಇಡ್ಸ್ರಿ ಅಂತ ಹೇಳ್ತಾರ, ನೀವ್ ಹಾಕಿ ಅಂತ ಹೇಳ್ತಲ್ಲ.
ಸರಿ, ನೀವು ಕಳ್ಸದ್ಮೇಲೆ ಎಂಟ್ರಿ ಮಾಡ್ತೀವಿ, ಕಳ್ಸಿ.
ನಿಮ್ಗೆ ಏನ್ ಗೊತ್ತೇನ್ರಿ, ಕಸ್ಟಮರ್ ಬಗ್ಗೆ ಕೇಳಿ, ಕಸ್ಟಮರ್ ಬಗ್ಗೆ ನಿಮ್ಗೆ ಒಂಚೂರು ಒಳ್ಳೆ ಮ- ಮ- ಮನುಷ್ಯತ್ವ ಇಲ್ಲ ನಿಮ್ಗೆ, ಅರ್ಥ ಆಯ್ತಾ? ನಿಮ್ಗೆ ಏನ್ ಫೈನಾನ್ಷಿಯಲ್ ಟ್ರೈನಿಂಗ್ ಕೊಟ್ಟಿರ್ತಾರೆ ನಮ್ಗೆಲ್ಲ ಗೊತ್ತಿರುತ್ತೆ, ಅರ್ಥ ಆಯ್ತಾ?
ಹಾ.
ಅದ್ರ ಪ್ರಕಾರ ನೀವು ನನ್ ಪೆಂಡಿಂಗ್ ಇದ್ರೆ ಇಟ್ಕೊಳ್ಳಿ, ನನ್ ಓಡಿ ಕುಣಿಸಿ, ತಲೆ ಕೆಡ್ಸ್ಕೊಂಬೇಡಿ,
ಸರಿ ಆಯ್ತು ಬಿಡಿ, ಕಳ್ಸದ್ಮೇಲೆ ಎಂಟ್ರಿ ಮಾಡ್ತೀನಿ.
ಆಯ್ತಾ? ಹಾ, ನೀವು ನೂರ ಇಪ್ಪತ್ತು ರೂಪಾಯಿಗೆ ಇಷ್ಟೆಲ್ಲ.